ಹಾಯ್ ಎಲ್ರಿಗೂ, ಹೇಗಿದ್ದೀರಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬಟ್ ನಮ್ಮ ಹಸ್ಬೆಂಡ್ಗೆ ಹುಷಾರಿಲ್ಲ. ನಿನ್ನೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದೆ. ಸಂಕ್ರಾಂತಿ ಹಬ್ಬ ಏನು ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ ಸಿಂಪಲ್ಲಾಗಿ. ಮತ್ತು ನಮ್ಮ ಅತ್ತೆ ಮನೆ ಕಡೆ ಒಬ್ಬರು, ಅಂದರೆ ನಮ್ಮ ಮಾವವರ ಅಣ್ಣನ ಹೆಂಡ್ತಿ, ಅಂದರೆ ದೊಡ್ಡಮ್ಮ, ನಮ್ಮ ಹಸ್ಬೆಂಡ್ಗೆ ದೊಡ್ಡಮ್ಮ ಆಗಬೇಕು, ಅವ್ರು ತೀರ್ಕೊಂಡಿದ್ರಂತೆ. ಆ ನಮ್ಮ ಅತ್ತೆ ಕಡೆ ಸಂಪ್ರದಾಯ ಏನು ಅಂದರೆ, ಯಾರಾದ್ರು ತೀರ್ಕೊಂಡ್ರೆ ಒಂದು ವರ್ಷದವರೆಗೂ ಹಬ್ಬ ಅದೆಲ್ಲ ಏನು ಮಾಡಲ್ವಂತೆ. ಸೊ ಹಂಗಾಗಿ ಅವ್ರೇನು ಮಾಡ್ತಿಲ್ಲ. ನಾನು ಮಾಮೂಲಿ ಪೂಜೆ ಮಾಡ್ತೀನಿ ಅಷ್ಟೇ ಮನೇಲಿ. ಪೂಜೆ ಮಾಡಿ ಒಂದು ಯಾವ್ದಾದ್ರು ಒಂದು ಚೆನ್ನಾಗಿರೋ ಸ್ಯಾರಿ ಗೀರಿ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದ್ಕೊಂಡಿದ್ದೀನಿ. ಅದು ಬೇರೆ ಹಸ್ಬೆಂಡಿಗೆ ಬೇರೆ ಹುಷಾರಿಲ್ವಲ್ಲ, ಸೊ ಹಂಗಾಗಿ ಇವತ್ತಿನ ದಿನ ಹೇಗಿರುತ್ತೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಬೋದು. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವಿಡಿಯೋಸ್ನ ಅಂತ ಕೇಳ್ಕೊತೀನಿ. ಇನ್ನೊಂದು, ನಮ್ಮ ಹಸ್ಬೆಂಡ್ನ ನಿನ್ನೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದೆ, ಅದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇದೆ ನಿನ್ನೆದು ಇವತ್ತಿಂದು ಸ್ವಲ್ಪ, ಮತ್ತು ಸ್ವಲ್ಪ ಆನ್ಲೈನ್ ಒಂದೆರಡು ಮೂರು ಐಟಮ್ ತರಿಸಿದೆ, ಅದು ಎಲ್ಲನೂ ಮಿಕ್ಸ್ ಮಾಡಿ ಇವತ್ತು ಈ ವಿಡಿಯೋ ನಾನು ಹಾಕ್ತಿದ್ದೀನಿ. ನೋಡಿ ಸಪೋರ್ಟ್ ಮಾಡಿ ಹೀಗೆ ಅಂತ ಕೇಳ್ಕೊತೀನಿ. ಬನ್ನಿ
ಗೈಸ್, ಸಂಕ್ರಾಂತಿ ಹಬ್ಬದ ದಿನ ನಾನು ಬಿಡಿಸಿರೋ ರಂಗೋಲಿ ನೋಡಿ ಹೇಗಿದೆ ಅಂತ. ನನಗೂ ಇನ್ನು ಇದು ಅಭ್ಯಾಸ ಇಲ್ಲ, ಬಟ್ ನಾನು ಯಾವುದ್ರಲ್ಲಾದರೂ ಇನ್ಸ್ಟಾಗ್ರಾಮ್ ಅಥವಾ ಫೇಸ್ಬುಕ್, ಯೂಟ್ಯೂಬಲ್ಲಿ ಏನಾದರೂ ಬಂದರೆ ಅದನ್ನ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿರ್ತೀನಿ, ಆಮೇಲೆ ಟ್ರೈ ಮಾಡ್ತೀನಿ. ಫಸ್ಟ್ ಟೈಮ್ ಈ ಥರ ಬಿಡಿಸಿರೋದು, ಹೇಗೆ ಬಂದಿದೆ ಗೊತ್ತಿಲ್ಲ, ಕಮೆಂಟ್ ಮಾಡಿ ಹೇಗೆ ಬಂದಿದೆ ಅಂತ. ಸೊ ಈಗ ಮನೆಯೆಲ್ಲ ಒಂದು ಸ್ವಲ್ಪ ಒರೆಸ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡಬೇಕು ಗೈಸ್. ಇನ್ನೂ ನನ್ನ ಮಗಳು ಕೂಡ ಎದ್ದಿಲ್ಲ, ಯಾರೂ ಎದ್ದಿಲ್ಲ. ಎಲ್ಲ ಕ್ಲೀನ್ ಮಾಡಬೇಕು, ಡೋರೆಲ್ಲ ಒರೆಸ್ಬೇಕು. ಸೊ ಬನ್ನಿ ಕೆಲಸ ಮಾಡೋಣ, ಆಮೇಲೆ ಸಿಗ್ತೀನಿ. ಇವ್ರಿಗೆ ಹುಷಾರಿಲ್ಲ ಇವತ್ತು. ಇಷ್ಟು ದಿನ ನನಗೆ ಮಗಳಿಗೆಲ್ಲರಿಗೂ ಹುಷಾರಿರಲಿಲ್ಲ, ಈಗ ಇವ್ರಿಗೆ. ಇವ್ರು ಫಸ್ಟ್ ಬಂದಿದ್ದು ನಿನಗೆ ತಾನೆ, ಫಸ್ಟ್ ಬಂದಿದ್ದು ನಿನಗೆ ಕೆಮ್ಮು ನೆಗಡಿ, ಹುಷಾರಾಗಿತ್ತು, ಈಗ ಜ್ವರ ಬಂದಿದೆ. ಬಂದಿದ್ದೀವಿ ಹಾಸ್ಪಿಟ್ಲಿಗೆ ತೋರ್ಸೋಕ್ಕೆ, ಡಾಕ್ಟ್ರಿಗೆ ವೆಯ್ಟಿಂಗ್.
ಬಂದರು ಈಗ ಡಾಕ್ಟ್ರು, ಒಳಗಡೆ ಹೋಗ್ತಾ ಇದ್ದಾರೆ ನಮ್ಮ ಹಸ್ಬೆಂಡು. ತುಂಬ ಚಳಿ, ತುಂಬ ಅಂದರೆ ಜಾಯಿಂಟ್ ಪೇನ್ಸ್ ಜಾಸ್ತಿ ಇದೆ ಅಂತ ಇದ್ರು.
ಡಾಕ್ಟ್ರು ಬಂದರೆ ಏನು ಹೇಳ್ತಾರೆ ನೋಡೋಣ.
ನೋಡಬೇಕು ಏನು ಹೇಳ್ತಾರೆ ಡಾಕ್ಟ್ರು ಅಂಥೇಳಿ. ಏನಾರು ಗ್ಲೂಕೋಸ್ ಹಾಕ್ತಾರೋ ಏನೋ ಗೊತ್ತಿಲ್ಲ.
ಈಗ ಬಂದ್ವಿ ಗೈಸ್ ಮನೆಗೆ, ಕರ್ಕೊಂಬಂದಿದ್ದೀನಿ ಮನೆಗೆ. ಫೋಟೋ ಕಳಿಸ್ತಾ ಇದ್ದಾರೆ ಆಫೀಸ್ಗೆ, ತೋರಿಸ್ಕೊಂಬಂದಿದ್ದೀನಿ ನೋಡಿ ಸರ್ ಅಂತ. ಈಗ
ಇನ್ಫೆಕ್ಷನ್ ಥರ ಆಗಿ ಜ್ವರ ಬಂದಿದೆ ಅಂತ ಹೇಳಿದ್ರು. ಜಾಯಿಂಟ್ ಪೇನ್ಸ್ ಜಾಸ್ತಿ ಇದೆ ಅಂತ. ನರಕ್ಕೆ ಇಂಜೆಕ್ಷನ್ ತೊಗೊಳ್ಳಿ ಅಂದರೆ ಇವರು ಬೇಡ, ನನಗೆ ಪೇಯ್ನ್ ಆಗುತ್ತೆ ಜಾಸ್ತಿ ಅಂತೇಳಿ ಕುಂಡಿಗೆ ಇಸ್ಕೊಂಡು ಬಂದಿದ್ದಾರೆ ಇಂಜೆಕ್ಷನ್ನ. ಸೊ ಹಂಗಾಗಿ ಈಗ ಮಲ್ಕೊಂಡು ರೆಸ್ಟ್ ತೊಗೊಳ್ಳಿ, ಮಲ್ಕೊಳ್ರಿ, ಅಡುಗೆ ಮಾಡ್ತೀನಿ ಅಂತ ಹೇಳಿದೆ. ಮಲ್ಕೊತಾ ಇದ್ದಾರೆ. ನಾನು ಸುಮ್ಮನೆ ರೇಗಿಸ್ತಿದ್ದೆ ಅವ್ರಿಗೆ, ನನಗೆ ಕರ್ಕೊಂಡೋಗಿಲ್ಲ ನೀನು ಹಾಸ್ಪಿಟ್ಲಿಗೆ, ನೋಡಿ ನಿನ್ನ ನಾನು ಜೊತೇಲಿ ಕರ್ಕೊಂಡೋಗಿ ತೋರಿಸ್ಕೊಂಡು ಎಷ್ಟು ನೀಟಾಗಿ ಕರ್ಕೊಂಬಂದೆ ಅಂತ. ಅದಕ್ಕೆ ಬೈತಾಯಿದ್ರು ಅವರು, ಎಷ್ಟು ನಿನಗೆ ಎಷ್ಟೆಲ್ಲ ಮಾಡಿದ್ದೀನಿ ಆದರೂ ಹಿಂಗೆಲ್ಲ ಅಂತೀಯಲ್ಲ, ನಿಂದು ಅಷ್ಟೇ ಬಿಡು, ನಿನ್ಗೆ ಎಷ್ಟು ಮಾಡಿದ್ರು ಅಷ್ಟೇ ಅಂತ ರೇಗಿಸ್ತಿದ್ರು. ಅದನ್ನೇ ಮಾತಾಡ್ತಾಯಿದ್ವಿ. ಅದನ್ನು ಹೇಳ್ತಾಯಿದ್ರು, ಈ ತಿಂಗಳು ಎಷ್ಟು ಖರ್ಚಾಯ್ತಲ್ವಾ ಹಾಸ್ಪಿಟ್ಲಿಗೆ ಎಲ್ಲರಿಗೂ, ಒಬ್ಬರಾದ್ಮೇಲೆ ಒಬ್ಬರು ಹುಷಾರು ತಪ್ತಾಯಿದ್ದೀವಿ, ಏನು ಕಣ್ಣು ದೃಷ್ಟಿ ಆಯಿತೋ ಅಥವಾ ಆರೋಗ್ಯನೇ ಸರಿ ಇಲ್ವೋ ಅಂತ. ಬಟ್ ಈಗಿರೋ ಒಂದು ಇದರಲ್ಲಿ ಹಂಗಾಗ್ತಿದೆ, ಏನು ಮಾಡೋಕ್ಕಾಗಲ್ಲ. ಈ ವೆದರ್ ಹಂಗಿದೆ ಆಚೆಗಡೆ, ಏನು ಮಾಡೋಕ್ಕಾಗಲ್ಲ. ಬೆಡ್ಶೀಟೆಲ್ಲ ಎಳೆದ್ರೆ ಎಳ್ದ್ಬಿಟ್ಟು ನಾನು ರೇಗಿಸ್ತಿದ್ದೆ, ಹಂಗೆ ಮಲ್ಕೊಳ್ಳಿ ನೋಡೋಣ ಅಂತ. ಆಗ್ತಿಲ್ಲ ನನಗಂತೂ, ನನಗೂ ತುಂಬ ಚಳಿ ಇತ್ತು, ಹಾಗೇನೆ ಅವ್ರಿಗೂ ಬಂದಿದೆ, ಒಬ್ಬರಾದ್ಮೇಲೆ ಒಬ್ರಿಗೆ ಬರ್ತಾನೆ ಇದೆ. ಅದಕ್ಕೆ ಅವರು ಹೇಳ್ತಿದ್ರು, ಈಗ ಜ್ವರ ಇದ್ದರೆ ಪಕ್ಕದಲ್ಲಿ ಮಲ್ಕೊಂಡಾಗ ಏನಾಗುತ್ತೆ, ಒಬ್ಬರಿಂದ ಒಬ್ಬರಿಗೆ ಬಂದ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ ಅದು. ಗೈಸ್, ಇದೊಂದು ಫ್ಯಾಬ್ರಿಕ್ ತರಿಸಿದ್ದೀನಿ ನಾನು. ಎಷ್ಟು ಚೆನ್ನಾಗಿ ನೀರು ಹೀರ್ಕೊಳುತ್ತೆ ಅಂದರೆ, ಇದು ಮೀಶೋದಲ್ಲಿ ತರಿಸಿದ್ದು ಒನ್ ಸೆವೆಂಟಿ ಸೆವೆನ್ ರುಪೀಸ್ ಇದಕ್ಕೆ. ಇದೊಂದು ಮತ್ತು ಒಂದು ಸ್ಪ್ರೇ ಬಾಟಲ್ ತರಿಸಿದ್ದೀನಿ ಆಯಿಲ್ದು. ಇದು ಒಂದು ಕ್ಲಾತ್ನ ನೀವು ಆರಾಮಾಗಿ ಒನ್ ಮಂತ್ ಯೂಸ್ ಮಾಡ್ಬೋದು. ಇದು ಒಂದು ರೋಲ್ ಫುಲ್ಲು ದೊಡ್ಡದಾಗಿದೆ, ಒನ್ ಇಯರ್ವರೆಗೂ ಯೂಸ್ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿದೆ ಇದು ಕ್ಲಾತು. ನಂಗೆ ತುಂಬ ಇಷ್ಟ ಆಯಿತು. ಬಟ್ ತುಂಬ ತೆಳು ಇದೆ ಅಂತ ಕ್ವಾಲಿಟಿ ಏನಿಲ್ಲ. ಬಟ್ ಇದು ಬರೋದೇ ಹಿಂಗೆ ಅನಿಸುತ್ತೆ, ದಪ್ಪ ಬರೋಲ್ಲ ಇದು ಬಟ್ಟೆ. ಬಟ್ ನೀರಂತೂ ತುಂಬ ಚೆನ್ನಾಗಿ ಹೀರ್ಕೊಳುತ್ತೆ. ಕ್ಲೀನ್ ಮಾಡೋಕ್ಕೆ ಗ್ಲಾಸು, ಫ್ರಿಜ್ಜು, ಟಿ ವಿ ಪ್ರತಿಯೊಂದಕ್ಕೂ ಕ್ಲೀನ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. ಯೂಸ್ ಆ್ಯಂಡ್ ಥ್ರೋ ಆಗಿ ಯೂಸ್ ಮಾಡ್ಬೋದು. ಮತ್ತು ಈ ಕೆಲವು ಬೇರೆ ಬಟ್ಟೆಗಳು ಹೆಂಗೆ ಅಂದರೆ, ನೀರಲ್ಲಿ ಹಂಗೆ ಬಿಟ್ಟರೆ ಅದು ನೆಕ್ಸ್ಟ್ ಡೇ ಒಂಥರ ಸ್ಮೆಲ್ ಬಂದಂಗೆ ಆಗುತ್ತಲ್ಲ, ಇದೇನು ಹಂಗಿಲ್ಲ, ಒಂದು ಟ್ವೆಂಟಿ ಮಿನಿಟ್ಸಲ್ಲೇ ಆರೋಗಿರುತ್ತೆ ನೀರೆಲ್ಲ, ಫುಲ್ಲು ಡ್ರೈ ಆಗಿ ಒಣಗಿರುತ್ತೆ ಬಟ್ಟೆ ಅದೇನೆ ನೆರಳಲ್ಲೇ. ಹಂಗಾಗಿ ತುಂಬ ಚೆನ್ನಾಗಿದೆ. ಇದೊಂದು ಸ್ಪ್ರೇ ಬಾಟ್ಲು ನಂಗೆ ತುಂಬ ಇಷ್ಟ ಆಯಿತು. ನಾನು ಕೆಳಗಡೆನೂ ಪ್ಲ್ಯಾಸ್ಟಿಕ್ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಹಂಗಾಗಿ ತರಿಸಿರ್ಲಿಲ್ಲ ನಾನು. ನಮ್ಮ ಅಕ್ಕ ಮನೇಲಿ ತರಿಸಿದ್ದು ನೋಡಿ ಅವ್ರ ಮನೇಲಿ ಕೆಳಗಡೆ ಗ್ಲಾಸ್ ಇತ್ತಲ್ಲ, ಸೊ ಹಂಗಾಗಿ ಇಷ್ಟ ಆಯ್ತು ನನಗೆ, ಗ್ಲಾಸ್ ಇದೆ ಅಂತ ಹೇಳ್ಬಿಟ್ಟು ಇದನ್ನೊಂದು ದೋಸೆಗೆ ಚಪಾತಿಗೆಲ್ಲ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ತರಿಸ್ಕೊಂಡೆ. ಚೆನ್ನಾಗಿದೆ. ಇದೂ ಒನ್ ಸಿಕ್ಸ್ಟಿ ಸಿಕ್ಸ್ ರುಪೀಸ್ ಏನೋ ಆಯಿತು ಇದಕ್ಕೂ ಕೂಡ, ಮೀಶೋದಲ್ಲೇ ನಾನು ಆರ್ಡ್ರ್ ಮಾಡಿದ್ದು. ತುಂಬ ಚೆನ್ನಾಗಿ ವರ್ಕ್ ಕೂಡ ಆಗುತ್ತೆ. ಬೇಕಂದರೆ ನಿಮಗೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಕಮೆಂಟಲ್ಲಿ ಈ ಲಿಂಕ್ನ ಆ್ಯಡ್ ಮಾಡ್ತೀನಿ, ನೀವು ಯೂಸ್ ಮಾಡ್ಕೊಂಡು ತೊಗೋಬೋದು ಗೈಸ್. ಇದೆರಡು ಪ್ರಾಡಕ್ಟನ್ನು ತುಂಬ ಚೆನ್ನಾಗಿದೆ. ಮತ್ತು ಇನ್ನು ಹಬ್ಬ ಮುಗಿಸ್ಕೊಂಡು ನಾವು ಸಾಯಂಕಾಲ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಆ ದೇವಸ್ಥಾನದ್ದು ಒಂದು ಕ್ಲಿಪ್ಪಿಂಗ್ಸ್ ಕೂಡ ಆ್ಯಡ್ ಮಾಡಿದ್ದೀನಿ ನೋಡಿ. ಈ ದೇವಸ್ಥಾನಕ್ಕೆ ಹೋದರೆ ನಮಗೆ ಮನಸ್ಸಿಗೆ ಒಂಥರ ನೆಮ್ಮದಿ, ತುಂಬ ಚೆನ್ನಾಗಿರುತ್ತೆ ಈ ದೇವಸ್ಥಾನದಲ್ಲಿ ನಮಗೆ. ಅದಕ್ಕೆ ಯಾವಾಗೂ ನಾವು ಬರ್ತಾ ಇರ್ತೀವಿ ಇಲ್ಲಿಗೆ ಗೈಸ್.
ನೋಡಿದ್ರಲ್ಲ ಗೈಸ್, ಇವತ್ತಿನ ದಿನ ಹೇಗಿತ್ತು ಏನು ಅನ್ನೋದನ್ನ. ಅಂದರೆ ನಿನ್ನೆ ಇವತ್ತು ಎರಡು ಸೇರಿ ಹಾಕಿದ್ದೀನಿ. ನಾನು ರಂಗೋಲಿ ಬಿಡ್ಸೋಕೆ ನಂಗೆ ಬರಲ್ಲ, ಹೆಂಗೋ ಒಂದು ನೋಡ್ಬಿಟ್ಟು ಬಿಡಿಸ್ತಾ ಇದ್ದೀನಿ, ಅಷ್ಟರ ಮಟ್ಟಿಗೆ ಕಲ್ತಿದ್ದೀನಿ. ಈ ಹೊಸ್ಲಿಗೆ ಚೆನ್ನಾಗಿ ಬಿಡಿಸ್ತೀನಿ, ಇದಕ್ಕೆ ಅಷ್ಟು ಬರಲ್ಲ ನನಗಿನ್ನೂ ನೀಟಾಗಿ. ಬುಕ್ಕಲ್ಲೆಲ್ಲ ಚೆನ್ನಾಗಿ ಬರಿತೀನಿ, ರಂಗೋಲಿಲಿ ಬಿಡಿಸ್ಬೇಕಂದ್ರೆ ಪ್ರಾಬ್ಲಮ್ ಅದು. ನಿಮ್ಗೆ ಯಾರಿಗಾರ ಅದು ಆ ಥರ ಆಗಿದ್ದರೆ ಹೇಳಿ. ಇನ್ನೊಂದು ಹಬ್ಬ ಸಿಂಪಲಾಗಾಯಿತು, ಪೂಜೆ ಅಷ್ಟೇ. ಪೂಜೆ ಮಾಡಿಬಿಟ್ಟು ದೇವ್ರಿಗೆ ಮಾಮೂಲಿ ಒಂದು ಕಬ್ಬು ಮತ್ತು ಎಳ್ಬೀರು ಮನೇಲೇ ಮಾಡಿದೆ ಸ್ವಲ್ಪ ಎಲ್ಲ ಮಾಡಿ ಹಬ್ಬ ಮಾ ಹಬ್ಬ ಪೂಜೆ ಅಂದರೆ ಪೂಜೆ ಮಾಡಿಬಿಟ್ಟು ಈ ಗೆಣಸು, ಅವರೆಕಾಳು, ಕಡಲೆಕಾಯಿ ಅದೆಲ್ಲ ತಂದು ಬೇಯಿಸಿ ಅದೆಲ್ಲ ಏನೂ ಮಾಡಿಲ್ಲ. ಜಸ್ಟ್ ಪೊಂಗಲ್ ತಿಂಡಿಗೆ ಟಿಫನಿಗೆ ಬೇಕಿತ್ತಲ್ಲ, ಹಸ್ಬೆಂಡ್ಗೆ ತಿಂಡಿ ಬೇಗ ಮಾಡಬೇಕಿತ್ತು, ಅವ್ರಿಗೆ ಜ್ವರ ಎಲ್ಲ ಹುಷಾರಿಲ್ಲದೆ ಇರೋದ್ರಿಂದ ಬೇಗ ತಿಂಡಿ ತಿಂದು ಮಾತ್ರೆ ತೊಗೋಬೇಕಿತ್ತು. ಹಂಗಾಗಿ ಸ್ವೀಟ್ ಮತ್ತು ಖಾರ ಪೊಂಗಲ್ ಮಾಡಿದ್ದೆ. ತಿಂಡಿ ತಿಂದು ಅವರು ಮಾತ್ರೆ ನುಂಗಿ ಸ್ನಾನನೂ ಮಾಡಿಲ್ಲ ಅವರು. ಆ್ಯಕ್ಚುಲಿ ಮಲ್ಕೊಂಡ್ರು. ಫಸ್ಟ್ ಮಲ್ಕೊಳ್ಳಿ ನೀವು, ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ ಅದು, ಮಾತ್ರೆ ನುಂಗಿ ಒಂದು ಸ್ವಲ್ಪ ಸೆಕೆ ಬರಬೇಕು ಗೈಸ್, ಅದು ಬಂದಾಗಲೇ ಒಂದು ಸ್ವಲ್ಪ ಒಂಥರ ರಿಲೀಫ್ ಅನಿಸುತ್ತೆ ಬಾಡಿ. ಸೊ ಹಂಗಾಗಿ ಮಲ್ಕೊಳ್ಳಿ ಅಂತ ಹೇಳಿದ್ದೆ ಅವ್ರಿಗೆ. ಮಲ್ಕೊಂಡು ಆಮೇಲೆ ಎದ್ದರು, ಸ್ವಲ್ಪ ಪರವಾಗಿಲ್ಲ ಈಗ ಅಂದರು. ಸರಿ ಆಯಿತು, ಸ್ನಾನ ಮಾಡ್ತೀನಿ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಯಾಕಂದರೆ ಆದರೆ ಈ ಎರಡು ವೀಕ್ ಹಿಂದೆನೂ ಅಂದರೆ ವಾರ ವಾರ ಹೋಗ್ತಾರೆ ಅವರು, ಸಂಡೇ ಸಂಡೇ ಇಲ್ಲೊಂದು ದೇವಸ್ಥಾನಕ್ಕೆ ಹೋಗ್ತಾರೆ. ಹೋಗೋಕ್ಕೆ ಆಗಿಲ್ಲ, ಏನಾದರೂ ಒಂದು ಅಡ್ಡ ಬರ್ತಿತ್ತು. ಅಂದರೆ ಚೆನ್ನಾಗಿದ್ರು, ಆರೋಗ್ಯವಾಗೇ ಇದ್ದರು, ಬಟ್ ಏನಾದರೂ ಒಂದು ವರ್ಕ್ ಬರ್ತಿತ್ತು. ಸೊ ಹಂಗಾಗಿ ಅವ್ರಿಗೆ ಈಗ ಹುಷಾರಿಲ್ದಂಗೆ ಬೇರೆ ಆಗಿರೋದಕ್ಕೆ ಅಯ್ಯೋ ಹೋಗ್ತೀನಿ ಹೋಗ್ತೀನಿ ಅಂತ ಹೋಗದೆ ಇರೋದಕ್ಕೆ ಏನೋ ಹಿಂಗೆ ಆಗ್ತಿದೆ ಅಂತ ಹೇಳ್ಬಿಟ್ಟು ಅದೊಂದು ಬೇರೆ ಫೀಲಿಂಗು. ಸರಿ ನೀನು ರೆಡಿಯಾಗು, ಇಬ್ಬರು ಒಟ್ಟಿಗೆ ಹೋಗಿ ಬರೋಣ ಅಂತ ಹಾಗೆ ಹೋಗಿ ಬಂದ್ವಿ. ಈಗ ನೈಟ್ಗೆ ಅಕ್ಕಿ ರೊಟ್ಟಿ, ಮಸಾಲೆ ಅಕ್ಕಿ ರೊಟ್ಟಿ ಮತ್ತು ಚಟ್ನಿ, ಸ್ವಲ್ಪ ಲೈಟಾಗಿ ಪಲಾವು, ಎರಡೆರಡು ರೊಟ್ಟಿ ತಿಂದು ಒಂದಿಷ್ಟು ಇಷ್ಟು ಪಲಾವು ತಿಂದು ಮಲ್ಕೊಳೋಣ. ಆ ಥರ ಏನಾದ್ರು ಮಾಡು, ಬಾಯೆಲ್ಲ ಒಂಥರ ವಿಷ ಆಗಿದೆ, ಏನಾದರೂ ವೆರೈಟಿಯಾಗಿ ತಿನ್ನಬೇಕು ಅನ್ನಿಸ್ತಿದೆ ಅಂದರು. ಅದಕ್ಕೆ ನಾನು ಅದೆರಡನ್ನೂ ಮಾಡ್ತೀನಿ. ಹೆಂಗೂ ಪೊಂಗಲ್ಗೆ ಚಟ್ನಿ ಮತ್ತು ಮೊಸರು ಬಜ್ಜಿ ಎರಡೂ ಮಾಡಿದ್ದೆ, ಎರಡೂ ಮಿಕ್ಕಿತ್ತು. ಚಟ್ನಿ ಅಕ್ಕಿ ರೊಟ್ಟಿಗಾಗುತ್ತೆ, ಪಲಾವ್ ಮೊಸರು ಬಜ್ಜಿಗಾಗುತ್ತೆ ಅಂತ ಹೇಳ್ಬಿಟ್ಟು ಎರಡನ್ನೂ ಮಾಡ್ತೀನಿ. ಸೊ ಸ್ವಲ್ಪ ತಿಂದ್ಬಿಟ್ಟು ಮಲ್ಕೊಳ್ಳಿ ಅಂದೆ. ಆಯಿತು ಅಂದರು. ಅವ್ರಿಗೆ ಹಂಗೆ ಎರಡು ಮೂರು ಥರ ಇರಬೇಕು ಅಡುಗೆ ಒಂದೊಂದು ಟೈಮ್ಗೂ. ತುಂಬ ಇಷ್ಟ ಅವ್ರಿಗೆ ಫುಡ್ಡಿ ಅಂದರೆ ತುಂಬ ಫುಡ್ಡಿ ಅವರು. ನಾವು ಒಂದು ಅನ್ನ ರಸಮ್ ಇದ್ದರೆ ತಿಂದು ಮಲ್ಕೊಂಡ್ಬಿಡ್ತೀವಿ, ನೆನ್ನೆ ಸಾರಿದ್ರು ಏ ಬಿಡು ಇದೇ ಕೊನೆ ದಿನನ ಆ ಥರ ಥಿಂಕ್ ಮಾಡ್ತೀವಿ. ಅವ್ರು ಹಂಗಲ್ಲ, ಇವತ್ತು ನಾಳೆ ನಾನು ಇರ್ತೀನೋ ಇರಲ್ವೋ, ಒಟ್ನಲ್ಲಿ ಇವತ್ತು ಇದಾಗಬೇಕು ಅಷ್ಟೇ ಅವ್ರಿಗೆ. ಆ ಥರ ಒಂಥರ ಅವ್ರಿಗೆ ಏನಂತಾರೆ, ಅವ್ರು ಅಂದ್ಕೊಂಡಿದ್ದಾಗಬೇಕು ಗೈಸ್. ಒಂದು ಎಕ್ಸಾಂಪಲ್ ಹೇಳ್ತೀನಿ ಇದಕ್ಕೆ. ನಾನು ಯಾವತ್ತೂ ಶೇರ್ ಮಾಡ್ಕೊಂಡಿಲ್ಲ ಇದನ್ನ. ನಮ್ಮ ಅತ್ತೆ ಮಾವ ಮನೆ ಕಟ್ಸಿದ್ರು ಮೈಸೂರಲ್ಲಿ. ಅದು ನಮ್ಮ ಮಾವನ ಕನಸು, ಅಂದರೆ ನಮ್ಮ ಅತ್ತೆ ಮಾವನ ಕನಸಿನ ಮನೆ. ನಮ್ಮ ಮಾವ ದುಡ್ದು ಅವರು ಸೇವಿಂಗ್ಸ್ ಅಂತ ಅಂದರೆ ಪೆನ್ಷನ್ ದುಡ್ಡು ಅದೆಲ್ಲ ಸೇವಿಂಗ್ಸಲ್ಲಿ ಅವ್ರು ಕಟ್ತಾ ಇರೋದು. ಮಗ ಆಗಿ ಇವರೇನು ಮನೆ ಕಟ್ಟೋಕ್ಕೇನು ಅಂತ ಎಲ್ಪ್ ಏನು ಮಾಡಿಲ್ಲ. ಗೃಹ ಪ್ರವೇಶಕ್ಕೆ ಇವರು ನಾನು ನೋಡ್ಕೊತೀನಿ ಗೃಹಪ್ರವೇಶದೆಲ್ಲ ಖರ್ಚು ಅಂತ ಹೇಳಿದರು. ಪ್ರತಿಯೊಂದು ನಮ್ಮ ಮಾವ ಅತ್ತೆ ಅವರು ಕಷ್ಟಪಟ್ಟು ಸೇವಿಂಗ್ಸ್ ಮಾಡಿ ಕಟ್ತಾ ಇರೋ ಮನೆಗೆ ಅವರೊಂದು ಹೆಸ್ರನ್ನ ಒಂದು ಚೂಸ್ ಮಾಡ್ಕೊಂಡಿದ್ರು ಮೈಂಡಲ್ಲಿ. ಇವ್ರು ಏನು ಹೋಗಿ ಬೇಡ ನನಗೆ ಆ ಹೆಸ್ರು ಇಷ್ಟ ಇಲ್ಲ, ಈ ಹೆಸ್ರು ಇಷ್ಟ ಇಲ್ಲ, ನನಗೆ ಇದನ್ನೇ ಇಡಬೇಕು ಅದನ್ನೇ ಇಡಬೇಕು ಅಂತ. ಈಗ ನಾನು ಸೊಸೆಯಾಗಿ ನಾನು ಮಾತಾಡೋಕ್ಕಾಗಲ್ಲ ಹಸ್ಬೆಂಡ್ ಹತ್ರ, ಇಲ್ಲ ನೀವು ಹಂಗೆ ಮಾತಾಡೋದು ತಪ್ಪು, ನನಗೆ ಯಾವ ಕಡೆ ಮಾತಾಡಿದ್ರು ನಾನು ಕೆಟ್ಟೋಳಾಗ್ತೀನಿ. ನನ್ನ ನನ್ನನ್ನು ಕೇಳಿದ್ರು, ನಾನು ನಾನು ಒಂದೇ ಮಾತು ಹೇಳಿದ್ದು, ಬೇಜಾರು ಮಾಡ್ಕೊಬೇಡಿ ನೀವು, ನೀವು ದುಡ್ದು ಕಟ್ಸಿದ್ರೆ ನೀವು ಹೇಳೋದ್ರಲ್ಲಿ ಒಂದು ಅರ್ಥ ಇದೆ. ಇದು ನಮ್ಮ ಅತ್ತೆ ಮಾವ ಅವರು ನಿಮ್ಮ ಅಪ್ಪ ಅಮ್ಮ ಅಷ್ಟು ಕಷ್ಟಪಟ್ಟು ಉಳಿಸಿರೋ ದುಡ್ಡಲ್ಲಿ ಕಟ್ತಾ ಇರೋ ಮನೆ, ಅವ್ರಿಗೆ ಯಾವ್ದು ಇಷ್ಟನೋ ಇಟ್ಕೊಳ್ಳಿ ಬಿಡ್ರಿ ಅಂದೆ. ಇವರಲ್ಲಿ ನೀನು ತಲೆ ಹಾಕ್ಬೇಡ ಅಂದರು, ನಿನಗೆ ಗೊತ್ತಾಗಲ್ಲ ತಲೆ ಹಾಕ್ಬೇಡ ಅಂದರು. ನಾನು ಅಷ್ಟಕ್ಕೆ ಸುಮ್ಮನಾಗ್ಬಿಟ್ಟೆ, ನಾನೇನು ಮಾತಾಡೋಕ್ಕೆ ಹೋಗಲಿಲ್ಲ. ಆಯ್ತು ನಿಮ್ಮ ಇಷ್ಟ ಏನಾದರೂ ಇಟ್ಕೊಳ್ಳಿ ಅಂತ. ಆಮೇಲೆ ನಮ್ಮ ಅತ್ತೆ ಹೆಸರು ನಾಗರತ್ನ ಆಗಿರೋದ್ರಿಂದ ಅವರು ರತ್ನ ನಿಲಯ ಅಂತ ಇಟ್ಟರು. ರತ್ನ ಅಂದರೆ ವಜ್ರ ವೈಡೂರ್ಯ ಎಲ್ಲದಕ್ಕೂ ಸೇರುತ್ತೆ, ಹೆಸರು ಅಂತನೂ ಆಗುತ್ತೆ ಅದು ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಚೆನ್ನಾಗಿದೆ ಅಂತ ಹೇಳಿದೆ. ಮತ್ತು ಇನ್ನೊಂದೇನು ಅಂದರೆ ಅದಿಟ್ವಿ ಹೆಸರು, ಅದು ಓಕೆ ಆಯಿತು ಇಟ್ವಿ. ನಾನು ಮುಂದಕ್ಕೆ ನಾನು ಯಾಕೆ ಮಾತಾಡಲಿಲ್ಲ ಅಂದರೆ, ಸೊಸೆಯಾಗಿ ಕೆಲವೊಂದು ಮಾತನ್ನ ಎಲ್ಲಿವರೆಗೂ ಆಡಬೇಕು ಅಲ್ಲಿವರೆಗೂ ಅಷ್ಟೇ ಆಡಬೇಕಾಗಿರುತ್ತೆ ಗೈಸ್. ಜಾಸ್ತಿ ನಾವು ಏನನ್ನು ಮಾತಾಡೋದು ತಪ್ಪಾಗುತ್ತೆ, ಯೋಚನೆ ಮಾಡಬೇಕು ಒಂದು ಹೆಣ್ಮಗಳಾಗಿ, ತಂದೆ ತಾಯಿ ಮನೇಲಾಗಲಿ ಸೊಸೆ ಆದ್ರೂ ಅಷ್ಟೇ. ಸೊ ಹಾಗಾಗಿ ನಾನು ಒಂದು ಸ್ವಲ್ಪ ಯೋಚನೆ ಮಾಡ್ತೀನಿ ಎಲ್ಲ ವಿಚಾರದಲ್ಲೂ. ನಾನು ಒಂದು ಸ್ವಲ್ಪ ಯೋಚನೆ ಮಾಡಿನೇ ತೀರ್ಮಾನ ತೊಗೊತೀನಿ, ಯಾವುದೂ ಆ ಥರ ಪಡಲ್ಲ. ಮತ್ತೇನು ನಾನು ಅವ್ರಿಗೆ ಆರ್ಡ್ರ್ ಮಾಡಲ್ಲ, ಹಿಂಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ. ಒಂದು ಕ್ಲ್ಯಾಶಸ್ ಆಗುತ್ತೆ ನನಗೂ ಅವ್ರಿಗೆ ಅದೊಂದು ವಿಚಾರಕ್ಕಷ್ಟೆ. ಅವ್ರಂತಾರೆ, ಅಯ್ಯ ನಮ್ಮ ಅಪ್ಪ ಅಮ್ಮ ಸೇವಿಂಗ್ಸ್ ಮಾಡಿದ್ರೆ ನಾನು ಅವ್ರ ಮಗ ಅಲ್ವೇನೆ, ಅದು ನನಗೆ ಸೇರಬೇಕಾಗಿದ್ದಲ್ವ, ನಾನು ಹಂಗೆ ಇಡ್ತೀನಿ, ನನ್ನ ಇಷ್ಟ ಅದು ಅಂತಾರೆ. ಆದರೂ ನನಗೆ ಅದೆಲ್ಲೋ ನೀವು ಸ್ವಂತ ದುಡ್ದು ನಿಮ್ಮದು ಶ್ರಮ, ನೀವು ಬೆವ್ರು ಸುರಿಸಿ ದುಡ್ದಿದ್ದು ಶ್ರಮದ ದುಡ್ಡಲ್ಲಿ ನೀವು ಒಂದು ಮನೆ ತೊಗೊಂಡು ನೀವು ಕೇಳಿ ಯಾ ಯಾವ್ದು ಇಡ್ಲಿ ಅಂತ ನನ್ನ ಕೇಳಿ, ನಾನು ಧೈರ್ಯವಾಗಿ ಹೇಳ್ತೀನಿ. ಈಗ ನನಗೆ ಹೇಳೋಕ್ಕೆ ಇಷ್ಟ ಇಲ್ಲ. ಮತ್ತು ಹೇಳೋಕ್ಕೆ ಇಷ್ಟ ಇಲ್ಲ ಅಂದಮೇಲೆ ಇದು ಇಡಬೇಡ ಅಂತ ಹೇಳೋಕ್ಕೂ ರೈಟ್ಸ್ ನಿನಗಿಲ್ಲ ಅಂದರೆ ಆಯಿತು ಬಿಡಿ, ನಾನು ಹೇಳೋಕ್ಕೆ ಹೋಗಲ್ಲ, ಅದು ನಿಮ್ಮ ಇಷ್ಟ, ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಳ್ಳಿ, ನಾನು ಅದಕ್ಕೆ ತಲೆ ಹಾಕಲ್ಲ ಅಂತ. ಮತ್ತು ನಾನು ಅದನ್ನು ಜಾಸ್ತಿ ಎಳೆಯೋಕ್ಕೂ ಹೋಗಲಿಲ್ಲ, ಲ್ಯಾಗೂ ಮಾಡಲಿಲ್ಲ. ಮತ್ತು ಆ ವಿಷಯಕ್ಕೆ ಜಗಳಗಳು ಅವ್ಯಾವುದು ಬರೋದೇ ಬೇಡ ನಮ್ಮಿಬ್ಬರ ನಡುವೆ ಅಂತ, ನಿಮ್ಮ ನಿಮ್ಮದು ಪರ್ಸ್ನಲ್ ಅದು, ನಾನು ತಲೆ ಹಾಕಲ್ಲ ಬಿಟ್ಬಿಡಿ ಅದನ್ನ ಅಂತಂದೆ. ಹಂಗೆ ಗಂಡ ಹೆಂಡತಿ ವಿಚಾರಗಳು ತುಂಬ ಸೂಕ್ಷ್ಮತೆಯಿಂದ ನಿಭಾಯಿಸ್ಬೇಕಾಗುತ್ತೆ. ಇವ್ರು ಮೊದಲೇ ಹಠ ಜಾಸ್ತಿ, ಹೇಳಿದ ಮಾತು ಕೇಳಲ್ಲ, ಅವ್ರು ಅಂದ್ಕೊಂಡಿದ್ದೇ ಆಗಬೇಕು ಗೈಸ್. ಇವತ್ತು ಈಗ ಬ ಈಗ ಒಂದು ಎಂಟು ಗಂಟೆ ಅಂದ್ಕೊಳ್ಳಿ, ಒಂಬತ್ತು ಗಂಟೆಗೆ ಧರ್ಮಸ್ಥಳಕ್ಕೆ ಹೋಗ್ಬೇಕು ಅಂದರೆ ಎದ್ದು ರೆಡಿಯಾಗಿ ಹೋಗ್ತಾ ಇರಬೇಕು. ಆ ಥರ ಮೆಂಟಾಲಿಟಿ ಇವ್ರದ್ದು. ತುಂಬ ಚೇಂಜ್ ಮಾಡಿದ್ದೀನಿ ನಾನು, ಈಗ ಎಷ್ಟೋ ಚೇಂಜ್ ಆಗಿದ್ದಾರೆ, ಮೊದಲು ಆ ಥರ ಇದ್ದರು ಅವರು. ಸೊ ಹಂಗೆ ಹೋಗ್ತಾ ಹೋಗ್ತಾ ಸರಿ ಹೋಗ್ತಾರೆ ಅಷ್ಟೇ ನನ್ನ ಒಂದು ಅಭಿಪ್ರಾಯ. ಈ ವರ್ಷ ಸಂಕ್ರಾಂತಿ ಹಬ್ಬ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಈ ವರ್ಷ ಎಲ್ಲರಿಗೂ ಏನೇನು ಅಂದ್ಕೊಂಡಿದ್ದೀರಿ ಎಲ್ಲ ಒಳ್ಳೇದಾಗಲಿ, ಹಂಗೆ ನಮಗೂ ಒಳ್ಳೆ ಆರೋಗ್ಯ ಕೊಡಲಿ. ಫಸ್ಟು ನಾನು ಕೇಳ್ಕೊಳೋದೇ ಈ ವರ್ಷ ಆರೋಗ್ಯ. ಯಾಕಂದರೆ ಹೊಸ ವರ್ಷದ ನ್ಯೂ ಇಯರ್ ಫಸ್ಟ್ ದಿನವೇ ನನಗೆ ಹುಷಾರಿರಲಿಲ್ಲ. ಹಾಸ್ಪಿಟ್ಲಿಗೆ ಹೋಗಿ ಗ್ಲೂಕೋಸ್ ಹಾಕೊಂಡು ಹಾಕ್ಸ್ಕೊಳೋ ಅಷ್ಟು ಹುಷಾರು ತಪ್ಪಿದ್ದೆ. ಅದಾದಮೇಲೆ ಮಗಳು, ಈಗ ಹಸ್ಬೆಂಡು, ಈ ತಿಂಗಳು ಏನಿಲ್ಲ ಅಂದರೂ ನಾವು ಒಂದು ಇಪ್ಪತ್ತೈದು ಸಾವಿರದವರೆಗೂ ಹಾಸ್ಪಿಟ್ಲಿಗೆ ಖರ್ಚು ಮಾಡಿದ್ದೀವಿ. ಸೊ ಆ ಒಂದು ಆರೋಗ್ಯ ಚೆನ್ನಾಗಿದ್ದರೆ ಏನು ಬೇಕಾದ್ರೂ ಮಾಡ್ಬೋದು. ಆರೋಗ್ಯ ಕೊಡಲಿ ನಮ್ಮತ್ತೆ ಮಾವ, ಅಪ್ಪ ಅಮ್ಮ ಎಲ್ಲರಿಗೂ ಆರೋಗ್ಯ ಕೊಟ್ಟು ದೇವ್ರು ಕಾಪಾಡಲಿ ಅಂತ. ಮತ್ತೆಲ್ಲ ಸಬ್ಸ್ಕ್ರೈಬರ್ಸ್ ಆಗಿರೋರಿಗೆ, ಆಗದೆ ಇರೋರಿಗೆ, ಇಡೀ ಪ್ರಪಂಚದಲ್ಲಿರೋ ಜನಗಳಿಗೆ ಆರೋಗ್ಯ ಒಂದು ಕೊಟ್ಟರೆ ನೀವೇನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಆರೋಗ್ಯ ಕೊಡಲಿ ಅಂತ ಕೇಳ್ಕೊತೀನಿ. ಸೊ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮ್ಮೆಲ್ಲರಿಗೂ ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್. Thank you.